ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಆರಾಧನಾಗೆ ಮನೆಯಿಂದ ಗೇಟ್ ಪಾಸ ಅಥವಾ ಅಮ್ಮು ಮನೆಯಿಂದ ಹೊರಗಡೆ ಹೋಗ್ತಿರಾದ ಅಥವಾ ಇಲ್ಲಿ ಅಮ್ಮು ಆ ಮಾಡಿದ ಜಾಲಕ್ಕೆ ಅಮ್ಮುನೇ ಸಿಕ್ಕಿಬಿದ್ಲ ಅಥವಾ ಆರಾಧನಾನೇ ಕೆಡ್ಡಾಗೆ ಕೆಡಬಿಟ್ಲ ಅಮ್ಮು? ಹಾಗಿದ್ರೆ ಏನಾಗ್ತದೆ, ಕತೆ ಎತ್ತ ಹೋಗ್ತದ? ಸುಶಾಂತ್ ಮತ್ತೆ ಅಮ್ಮು ಬದ್ ಆರಾಧನಾ ಬದುಕಲ್ಲಿ ಬಿರುಗಾಳಿ ಎಬ್ಸಿದ ಅಮ್ಮು ಎಲ್ಲರ ಮುಂದೆ ಕೂಡ ಸಿಕ್ಕಿ ಬೀಳೋ ದಿನ ಹತ್ರ ಬಂದೇ ಬಿಡ್ತಾ. ಏನಾಗ್ತದೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಅಮ್ಮು ಸಾಕಿದ ಮಗಳು, ಸಾಕಿದ ಮಗಳಾದರೂ ಕೂಡ ಇಡೀ ಒಂದು ಚಕ್ರವ್ಯೂಹಕ್ಕೆ ತಾನೇ ಅಧಿಪತಿಯಾಗಿರಬೇಕು ಅಂತ ಹೇಳಿ ಆಸೆ ಪಟ್ಟಂಥವಳು. ಜೊತೆಗೆ ತನ್ನ ವಿರುದ್ಧ ಯಾರೇ ಬಂದರೂ ಕೂಡ ಎಲ್ಲರನ್ನ ಕೂಡ ಮುಗಿಸಿ ಮುನ್ನುಗ್ತಕ್ಕಂಥವಳು. ಆರಾಧನಾ ತಂದೆನೂ ಕೂಡ ಅದೇ ರೀತಿ ಟ್ರ್ಯಾಪ್ ಮಾಡಿ ಇಲ್ಲದೇ ಇರೋ ಆಪಾದನೆ ಹಾಕಿ ಆ ಆತ ಕೂಡ ಸುಸೈಡ್ ಮಾಡ್ಕೊಳ್ಳೋ ಹಾಗೆ ಮಾಡಿದಂತಹ ಮಹಾನ್ ಕಿಲಾಡಿ ಅಮ್ಮು ಅಂತ ಹೇಳ್ಬೋದು. ಆದರೆ ಇದು ಯಾರಿಗೂ ಕೂಡ ಗೊತ್ತಿಲ್ಲ. ಈ ಸತ್ಯ ಗೊತ್ತಿರೋದು ಜಸ್ಟ್ ಇಬ್ರಿಗೆ ಮಾತ್ರ, ಒಂದು ಆರಾಧನಾಗೆ, ಒಂದು ಮೂರ್ತಿ ಅಂಕಲ್ಗೆ. ಆದರೂ ಕೂಡ ಯಾರ ಮುಂದೆ ಸತ್ಯ ಹೇಳಿದ್ರು ಕೂಡ ಯಾರೂ ಕೂಡ ನಂಬೋ ಸ್ಥಿತಿಲಂತೂ ಇಲ್ಲ. ಯಾಕಂದ್ರೆ ಅಮ್ಮು ಅಷ್ಟರ ಮಟ್ಟಿಗೆ ಎಲ್ಲರ ಮುಂದೆ ಬಣ್ಣ ಹಚ್ಚದೇನೆ ಮುಖವಾಡ ಹಾಕೊಂಡು ನಾಟಕ ಮಾಡ್ತಾರೆ. ಈ ಕಡೆ ಸುಶಾಂತ್ಗಂತೂ ಅಕ್ಕ ಅಂದ್ರೆ ಪ್ರಾಣ, ಪ್ರಾಣ ಕೊಡೋಕ್ಕೂ ಸಿದ್ಧ, ಆರಾಧನಾನ ಬೇಕಿದ್ರೆ ಬಿಡೋಕ್ಕೂ ಸಿದ್ಧ. ಅಷ್ಟರ ಮಟ್ಟಿಗೆ ಅಕ್ಕನ ಮೇಲೆ ಗೌರವ, ಪ್ರೀತಿ. ಆದ್ರೆ ಅಕ್ಕ ಆದವ್ರಿಗೆ ತಮ್ಮನ ಬದುಕನ್ನೇ ಸರ್ವನಾಶ ಮಾಡೋ ಗುರಿ ಉದ್ದೇಶ ಯಾತಕಪ್ಪ? ಜಸ್ಟ್ ಇಡೀ ಆಸ್ತಿಗೆ ತಾನೇ ವಾರಸ್ರಾಗ್ಬೇಕು ಅನ್ನೋದ ಅಥವಾ ಇನ್ನೇನೋ ಬಲವಾದಂತಹ ಕಾರಣ ಇದೆಯಾ? ಅಂದು ಧರ್ಮೇಂದ್ರ ಪ್ರಧಾನ್ ಸಂಸಾರ ಹಾಳಾಗಬೇಕು, ಸರ್ವನಾಶ ಆಗಬೇಕು ಅಂದ್ರೆ ಸುಶಾಂತ್ ಬದುಕನ್ನ ಹಾಳು ಮಾಡಬೇಕು ಅಂತ ಹೇಳಿದಂಥ ಅಮ್ಮು ಇನ್ಯಾವುದೋ ಇಂಟೆನ್ಷನ್ ಇಟ್ಕೊಂಡೇ ಈ ಮನೆಗೆ ಎಂಟ್ರಿ ಕೊಟ್ಟಿರಬಹುದಾ ಅಂತ ಅನುಮಾನ ಬಂದಿತ್ತು. ಹಾಗಿದ್ರೆ ಇನ್ನೇನೋ ಧರ್ಮೇಂದ್ರ ಪ್ರಧಾನ್ ಮತ್ತೆ ಅಮ್ಮು ನಡುವೆ ಸಂಬಂಧ ಇದೆಯಾ? ಯಾವುದೋ ಒಂದು ಸೇಡನ್ನ ತೀರಿಸ್ಕೊಳ್ಳೋಕೆ ಇಲ್ಲಿ ಅಮ್ಮು ಈ ಮನೆಗೆ ಎಂಟ್ರಿ ಕೊಟ್ಲ ಅನ್ನೋದು ಇನ್ನೂ ಕೂಡ ನಮಗೆ ತಿಳಿದಿರ್ತಕ್ಕ ತಿಳಿದೇ ಇರ್ತಕ್ಕಂಥ ವಿಷಯ. ಅದು ತಿಳಿಬೇಕು ಅಂದರೆ ಕ್ಲೈಮ್ಯಾಕ್ಸ್ ಅಂಶವರೆಗೆ ವೆಯ್ಟ್ ಮಾಡಲೇಬೇಕಾಗುತ್ತೆ. ಜಸ್ಟ್ ಮೂರು ನಾಲ್ಕು ವಾರಗಳಲ್ಲಿ ಈ ಕತೆಗೆ ಅಂತ್ಯ ಹಾಡು ಸಮಯ ಬರ್ತಾ ಇದೆ. ಅದರ ನಡುವೆ ಏನೆಲ್ಲ ಆಗಬಹುದು, ಆರಾಧನಾ ಹೇಗೆ ಟಗ್ ಆಫ್ ವಾರ್ ಕೊಡೋದ್ರ ಮುಖಾಂತರ ಅಮ್ಮುನ ಕೆಡ್ಡಾಗೆ ಬೀಳಿಸ್ಬಹುದು ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಅದಕ್ಕೂ ಮುನ್ನ ಇಲ್ಲಿ ಅಮ್ಮು ತೋಡಿರೋ ಹಳ್ಳಕ್ಕೆ ಆರಾಧನಾ ಬೀಳ್ತಿರೋದಂತೂ ನಿಜ. ಈ ಕಡೆ ರೇಷ್ಮಾ ಪ್ರೆಗ್ನೆಂಟ್ ಅಂತ ಅನ್ಕೊಂಡ್ ಬಂದ್ಲು, ಆರಾಧನಾ ಕೂಡ ಅದನ್ನ ನಂಬಿಬಿಟ್ಲು. ಸುಶಾಂತ್ ಎಷ್ಟೇ ಬಾರಿ ಕೂಗಿ ಹೇಳಿದ್ರು ಇಲ್ಲಿ ಆರಾಧನಾ ಸುಶಾಂತ್ ಮಾತನ್ನ ನಂಬದೆ ರೇಷ್ಮಾನ ತನ್ನ ಜೊತೆಯಲ್ಲೇ ಉಳಿಸ್ಕೊಂಡ್ಲು, ಜೊತೆಗೆ ಸೇವೆ ಕೂಡ ಮಾಡೋಕೆ ಸಿದ್ಧವಾದ್ಲು. ಆರಾಧನಾ ಮೇಲೆ ಮೊದಲೇ ಜಿತ್ತಿಟ್ಕೊಂಡಿದ್ದಂಥ ರೇಷ್ಮಾ ತನಗೆ ಹೇಗೆ ಬೇಕೋ ಹಾಗೆ ಆರಾಧನನ ಆಟ ಆಡ್ಸೋಕೆ ಶುರು ಮಾಡ್ಕೊಂಡ್ಲು. ಇದರಿಂದಾಗಿ ಅಮ್ಮಗೂ ಕೂಡ ಒಂದು ಒಳ್ಳೆ ಮಜಾ ಬರ್ತಿತ್ತು. Because ಆರಾಧನಾನ ಆಡಿಸ್ತಿರೋ ರೀತಿಗೆ ಇಲ್ಲಿ ಶಭಾಷ್ಗಿರಿ ಬೇರೆ ಕೊಡ್ತಾ ಇದ್ಲು ರೇಷ್ಮಾಗೆ ಅಮ್ಮು. ಇದ್ರ ನಡುವೆ ರೇಷ್ಮಾ ಮತ್ತೆ ಅಮ್ಮು ನಡುವೆ ಒಂದು ಸಣ್ಣ ಬೆರುಕು ಕೂಡ ಉದ್ಭವ ಆಯಿತು. ಜೊತೆಗೆ ಇಲ್ಲಿ ರೇಷ್ಮಾ ಅಮ್ಮುನ ಬ್ಲ್ಯಾಕ್ ಮೇಲ್ ಮಾಡೋಕ್ಕೂ ಕೂಡ ಶುರು ಮಾಡ್ಕೊಂಡ್ಲು. ಅಮ್ಮುನೇನೋ ಬ್ಲ್ಯಾಕ್ ಮೇಲ್ ಮಾಡಿದ್ಲು, ಆದ್ರೆ ಮತ್ತೆ ರೇಷ್ಮಾನೇ ಅಮ್ಮು ಬಳಿಗೆ ಬರ್ತಕ್ಕಂಥ ಸಮಯ ಕೂಡ ಬಂತು. ಅದಕ್ಕೆಲ್ಲ ಕಾರಣ ಒಂದೇ, ಇಲ್ಲಿ ಆರಾಧನಾ ಹೇಳದಂತ ಆ ಒಂದು ವಿಷಯ, ಆ ಒಂದು ಶಾಕಿಂಗ್, ಆ ಒಂದು ಶಾಕ್ಗೆ ಶೇಕ್ ಆಗ್ಬಿಟ್ಲು ರೇಷ್ಮಾ ಅಂತಾನೆ ಹೇಳ್ಬೋದು. ಇದಕ್ಕೆಲ್ಲ ಕಾರಣ ನನ್ನ ಮಗುವಿನ ತಂದೆ ಸುಶಾಂತ್ ಸುಶಾಂತ್ ಅಂತ ತನ್ನ ಪ್ರೆಗ್ನೆಂಟ್ ರಿಪೋರ್ಟ್ನ ಇಟ್ಕೊಂಡು ತೋರಿಸ್ತಿದ್ದಂಥ ರೇಷ್ಮಾಗೆ ಆರಾಧನಾ ಬಿಟ್ಟ ಬಾಣ ಖಂಡಿತ ತಡ್ಕೊಳಕ್ಕಂತೂ ಆಗ್ಲೇ ಇಲ್ಲ. ಅಂಥದ್ದು ಏನಪ್ಪ ಅಂದರೆ D N A test. D N A test ಮಾಡಿಸಿದ್ರೆ ಮಾತ್ರ ನನಗೆ ಕನ್ಫರ್ಮ್ ಆಗುತ್ತೆ ಆ ಮಗುಗೆ ತಂದೆ ನನ್ನ ಗಂಡನ ಇಲ್ವಾ ಅನ್ನೋದು. ಅದನ್ನು ಬಿಟ್ಟು ನೀನು ಪ್ರೆಗ್ನೆಂಟ್ ಆಗಿದ್ದೀನಿ ಅನ್ನೋ ರಿಪೋರ್ಟ್ ಎಲ್ಲ ಇಟ್ಕೊಂಡು ನನ್ನ ಗಂಡನೇ ಅದಕ್ಕೆ ಕಾರಣ ಅಂತ ನಾನು ನಂಬೋಕ್ಕಾಗೋದಿಲ್ಲ ಅಂತ ಆರಾಧನಾ ಹೇಳ್ತಾಳೆ. ಈ ಒಂದು ವಿಷಯಕ್ಕೆ ರೇಷ್ಮಾ ನಡುಗೆ ಹೋಗ್ತಾಳೆ. Because ಅದಕ್ಕೆ ಕಾರಣ ಸುಶಾಂತ್ ಅಲ್ಲ, ಹಾಗಿದ್ರೆ ಅದಕ್ಕೆ ಕಾರಣ ಯಾರು ಅಂದರೆ ಅದು ಅವಳ ಫ್ರೆಂಡ್ ನಂದನ್ ಅಂತ ಹೇಳ್ಬೋದು. ಈ ಒಂದು ವಿಷಯದಿಂದ ರೇಷ್ಮಾಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ಆ ಒಂದು ಡಿ ಎನ್ ಎ ಟೆಸ್ಟ್ಗೆ ಒಪ್ಕೋಬೇಕಾ ಬೇಡವಾ ಅನ್ನೋ ಕನ್ಫ್ಯೂಷನ್. ಒಪ್ಕೊಂಡ್ರು ಕಷ್ಟ, ಒಪ್ಕೊಳ್ದೆ ಇದ್ರೂ ಕಷ್ಟ. ಒಪ್ಕೊಂಡ್ರೆ ಸತ್ಯ ಹೊರಗಡೆ ಬರುತ್ತೆ, ಒಪ್ಕೊಳ್ಳೆ ಇಲ್ಲ ಅಂದ್ರೆ ಕಳ್ಳಿ ಅನ್ನೋ ವಿಷಯ ಕನ್ಫರ್ಮ್ ಆಗುತ್ತೆ. ಹಾಗಾಗಿ ಏನ್ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ರೆ ಇಲ್ಲಿ ನಂದನ್ ಕೊಡೋ ಐಡಿಯಾ ಖಂಡಿತ ವರ್ಕೌಟ್ ಆಗತ್ತೆ ಅಂತ ಅನ್ನಿಸ್ತದೆ. Because ಆ ಒಂದು ಡಾಕ್ಟರ್ ಸಹಾಯ ತಗೊಂಡು ಅವ್ರಿಗೆ ದುಡ್ಡು ಕೊಟ್ಟು ರಿಪೋರ್ಟ್ನೇ ಎಕ್ಸ್ಚೇಂಜ್ ಮಾಡ್ಸೋಣ ಅಂತ ನಂದನ್ ಸಜೆಸ್ಟ್ ಮಾಡ್ತಾರೆ. ಆದ್ರೆ ಅದಕ್ಕೆ ಬೇಕಾದಷ್ಟು ದುಡ್ಡು ಬೇಕು, ಇನ್ಫ್ಲೂಯೆನ್ಸ್ ಬೇಕು, ಜಸ್ಟ್ ನಮ್ಮಿಂದ ಆಗಲ್ಲ ಅನ್ನೋದು ರೇಷ್ಮಾಗೆ ತುಂಬಾ ಚೆನ್ನಾಗ್ ಗೊತ್ತು. ಅದಕ್ಕೆ ಅವ್ರಿಗೆ ತಲೆ ಹೋಗೋದು ಅಮ್ಮು. ಅಮ್ಮನ ಕೇಳಿದ್ರೆ ಖಂಡಿತ ಆಕೆ ಹೆಲ್ಪ್ ಮಾಡ್ತಾಳ ಅನ್ನೋ ಕ್ವೆಶನ್ ಮಾರ್ಕ್ ಜೊತೆಗೆ ಅಮ್ಮು ಸಹಾಯ ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ಈ ಒಂದು ಕೆಲಸ ವರ್ಕೌಟ್ ಆಗತ್ತೆ ಅಂತ. ಅಮ್ಮು ಹತ್ರ ಹೋದ್ರೆ ಅಮ್ಮು ಕೈ ಚೆಲ್ಲೇ ಬೀಳ್ತಾಳೆ. ನಾನು ಏನೂ ಮಾಡೋಕ್ಕಾಗಲ್ಲ, ಅಮ್ಮ ಹೇಳಿರೋದು, ಅಮ್ಮಂಗೇನಾದ್ರೂ ಡಿ ಎನ್ ಎ ಬೇಡ ಅಂದ್ರೆ ಖಂಡಿತ ಅವ್ರಿಗೆ ಅನುಮಾನ ಬರುತ್ತೆ, I am dropping it ಅಂತ ಹೇಳ್ತಿದ್ದಾಳೆ. ಹೌದಾ, ಹಾಗಿದ್ರೆ ನೀವು ನಾವು ಎಲ್ಲ ಒಂದೇ ಟೀಮ್ ಅಲ್ವಾ? ನೀವು ನನ್ನ ಕೈ ಬಿಡ್ತಿದ್ದೀರಾ ಅಂದ್ರೆ ನಾನು ನಿನ್ನ ಕೈ ಬಿಡಬೇಕಾಗತ್ತೆ, ನಿನ್ನ ಬಂಡವಾಳನ ಎಲ್ಲರ ಮುಂದೆ ಬಟಾಬೈಲ್ ಮಾಡ್ಬೇಕಾಗತ್ತೆ ಅಂತ ಇಲ್ಲಿ ರೇಷ್ಮಾ ಅಮ್ಮುಗೆ ಹೆದರಿಸ್ತಾಳೆ. ಹಾಗಾಗಿ ಇಲ್ಲಿ ಅಮ್ಮು ರೇಷ್ಮಾಗೆ ಸಹಾಯ ಮಾಡಲೇಬೇಕಾಗಿದೆ. ಈ ಕಡೆ ರೇಷ್ಮಾ ಟ್ರ್ಯಾಪಲ್ಲಿ ಅಮ್ಮು ಸಿಕ್ಬಿದ್ದಾಳೆ. ಅದರಿಂದಾಗಿ ನೋವಾಗೋದು, ಬದುಕು ಹಾಳಾಗೋದು ಆರಾಧನಾ ಮತ್ತೆ ಸುಶಾಂತ್. ಇಲ್ಲಿ ಆರಾಧನಾ ಅನ್ಕೊಂಡಿದ್ದಾಳೆ ನನ್ನ ಗಂಡ ತಪ್ಪಿತಸ್ಥ ಅಲ್ಲ ಅಂತ. Because Sushant ಕೂಡ ಅದನ್ನೇ ಒತ್ತಿ ಒತ್ತಿ ಹೇಳ್ತಿದ್ದಾರೆ. ರೇಷ್ಮಾ ಸಿಗ್ನೇಚರ್ ಹಾಕೋದಕ್ಕೆ ಹಿಂದು ಮುಂದೆ ನೋಡ್ತಿರ್ಬೇಕಾದ್ರೆ ತಿಳ್ಕೊಳ್ಳಿ, ಆ ಮಗುವಿನ ತಂದೆ ನಾನಲ್ಲ, ಅವಳು ಖಂಡಿತ ಸಿಗ್ನೇಚರ್ ಮಾಡಲ್ಲ ಅಂತ. ಆದರೆ ರೇಷ್ಮಾ ಸಿಗ್ನೇಚರ್ ಹಾಕೊಂಡು ಬಂದಿದ್ದೆ ಡಿ ಎನ್ ಟೆಸ್ಟ್ಗೆ ಓಕೆ ಅಂತ ಹೇಳಿ ಆರಾಧನಾಗೆ ಆ ಒಂದು ಅಪ್ಲಿಕೇಶನ್ ಫಾರ್ಮ್ ಕೊಡ್ತಿದ್ದಾಗ ಇಲ್ಲಿ ಸುಶಾಂತ್ ಕೆಂಡಾಮಂಡಲ ಹಾಕ್ತಾನೆ, ಯಾವ ಧೈರ್ಯದ ಮೇಲೆ ನೀನು ಸಿಗ್ನೇಚರ್ ಹಾಕ್ತೆ ಅಂತ. ಅದಕ್ಕೆ ಅವಳು ಹೇಳೋದು ಒಂದೇ ಮಾತು, ಈ ಮಗು ನಿಂದು ಅನ್ನೋ ಧೈರ್ಯದ ಮೇಲೆ ಅಂತ. ಇದರಿಂದಾಗಿ ಆರಾಧನಾಗೆ ತುಂಬಾ ಬಚ್ಚರ ಆಗತ್ತೆ. Finally D N A test ಮಾಡಿಸೇ ಬಿಡ್ತಾರೆ. ಆ ಒಂದು D N A test report ಕೈಗೆ ಬರ್ತಿದ್ದಾಗ ಈ ಕಡೆ ಎಲ್ಲರಲ್ಲೂ ಕೂಡ ಆತಂಕ ಆಗಿದ್ರೆ ಇಲ್ಲಿ ಅಮ್ಮಗಂತೂ ರೇಷ್ಮಾಗಂತೂ ತುಂಬ ಚೆನ್ನಾಗಿ ಗೊತ್ತು. Because ಅವರು ರೇ ಅಲ್ಲಿ ರೇಷ್ಮಾ ಡಿ ಎನ್ ಎ ಟೆಸ್ಟ್ ರಿಪೋರ್ಟನ್ನ ಬದಲಾಯಿಸಿರ್ತಾರೆ. ಹಾಗಾಗಿ ಇಲ್ಲಿ ಆರಾಧನಾ ಒಂದು ಮಾತು ಹೇಳಿದ್ದು, ಡಿ ಎನ್ ಎ ಟೆಸ್ಟ್ ಏನಾದರೂ ರೇಷ್ಮಾ ಪರವಾಗಿ ಬಂದರೆ, ಪಾಸಿಟಿವ್ ಬಂದರೆ ನಾನು ಸುಶಾಂತ್ನ ಬಿಟ್ಟು ಹೋಗ್ತೀನಿ ಅಂತ. ಹಾಗಿದ್ರೆ ಇಲ್ಲಿ ಅಮ್ಮು ಅದೇ ಕಾರಣಕ್ಕೆ ಹಾಗೆ ಬ್ಲ್ಯಾಕ್ ಮೇಲ್ ಮಾಡಿದ ರೀಸನ್ಗೆ ಇಲ್ಲಿ ರೇಷ್ಮಾಗೆ ಸಹಾಯ ಮಾಡಿ D N A test report ಬದಲಾಯಿಸಿರ್ತಕ್ಕಂಥ ಸಾಕಷ್ಟು ಚಾನ್ಸಸ್ ಇದೆ. ಹಾಗಿದ್ರೆ D N A test report ಬದಲಾದರೆ ಖಂಡಿತವಾಗ್ಲೂ ಇಲ್ಲಿ ಆರಾಧನಾ ಮನೆ ಬಿಟ್ಟು ಹೋಗಬೇಕಾಗತ್ತೆ. ಅಥವಾ ಇಲ್ಲಿ ಆರಾಧನಾ ಕೆಟ್ಟಾಗೆ ಬೀಳದೆ ಅವರು ತೋಡಿರೋ ಬಾವಿಗೆ ಅವರನ್ನೇ ಉಪಾಯವಾಗಿ ಏನಾದರೂ ಬೀಳಿಸಿದ್ರೆ ಖಂಡಿತ ಅಲ್ಲಿ ಮನೆ ಬಿಟ್ಟು ಹೋಗೋದು ಆರಾಧನಾ ಅಲ್ಲ, ಅಮ್ಮು ಮತ್ತೆ ರೇಷ್ಮಾ ಅಂತ ಹೇಳ್ಬೋದು. ಹಾಗಿದ್ರೆ ಕತೆ ಮುಂದುವರಿಬೇಕಾಗಿರೋದ್ರಿಂದ ಇಲ್ಲಿ ಅಮ್ಮು ಮತ್ತೆ ರೇಷ್ಮಾ ಸೇರ್ಕೊಂಡು ಮಾಡಿರೋ ಪಿತೂರಿಗೆ ಇಲ್ಲಿ ಆರಾಧನಾ ಬಲಿಯಾಗೋ ಚಾನ್ಸಸ್ ಇದೆ. ಹಾಗಾಗಿ D N A test report Reshma ಪರವಾಗಿ ಬರಬಹುದು. ಅದನ್ನ ನೋಡಿದ ಆರಾಧನಾ ಸುಶಾಂತಿಂದ ದೂರ ಆಗಬಹುದು. ಅದಾದ ನಂತರ ಇದಕ್ಕೆಲ್ಲ ಕಾರಣ ಅಮ್ಮು ಅನ್ನೋ ವಿಷಯ ಗೊತ್ತಾಗಿದೆ. ಆರಾಧನಾ ಅಮ್ಮುನ ಕೆಡ್ಡಾಗೆ ಬೀಳ್ಸೋಕೆ ಸಖತ್ ಪ್ಲಾನ್ ಮಾಡೋದ್ರ ಮುಖಾಂತರ ಅಮ್ಮು ಬಣ್ಣನ ಎಲ್ಲರ ಮುಂದೆ ಬಟಾಬೈಲ್ ಮಾಡ್ತಕ್ಕಂಥ ಚಾನ್ಸಸ್ ಇದೆ. ಹಾಗಾಗಿ ಕತೆ ಇನ್ನೇನೇ ಇದ್ರೂ ಕೂಡ ಅಮ್ಮು ಮುಖವಾಡನ ಬಯಲ್ ಮಾಡೋ ಕಡೆ ಹೋಗುತ್ತೆ. ಜೊತೆಗೆ ಇಲ್ಲಿ ಆರಾಧನಾ ಸುಶಾಂತ್ ನಡುವೆ ಆಗಿರೋ ಬಿರುಕು ಕೂಡ ಸರಿ ಹೋಗುತ್ತೆ. ಹಾಗಿದ್ರೆ ಕ್ಲೈಮ್ಯಾಕ್ಸ್ ಸಂಚಿಕೆಗಳು ಹೇಗಿರುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ.